ನಮಸ್ಕಾರ ವಿದ್ಯಾರ್ಥಿ ಮಿತ್ರಗಳೇ, ಇವತ್ತಿನ ಒಂದು ವಿಡಿಯೋನಲ್ಲಿ ಒಂದು ಡಿಮ್ಯಾಂಡ್ ಪ್ರಕಾರ second P U C economics forty marks paper. ಬಹಳಷ್ಟು ಜನ ನಿಮ್ದು ಡಿಮ್ಯಾಂಡ್ ಇತ್ತು, ಪ್ಯಾಟರ್ನ್ ಮೇಲೆ ಕ್ವಶನ್ಸ್ಗಳನ್ನು ಕ್ವಶನ್ ಪೇಪರನ್ನು ರೆಡಿ ಮಾಡಿ. ಹಾಗಾಗಿ ಈ ಒಂದು ಕಂಟೆಂಟನ್ನು ನಿಮ್ಗೆ ಅದಕ್ಕಿಂತ ಮುಂಚಿತವಾಗಿ ಎರಡು ವಿಚಾರವನ್ನು ನಿಮ್ಗೆ ನಿಮ್ಮ ಎದುರುಗಡೆಗೆ ಗಮನ ತರಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ವಿಷಯಪ್ಪ ಏನಂದ್ರೆ, ಆಲ್ರೆಡಿ ನಾಳೆಗೆ ಅಂದ್ರೆ ಟೀಚರ್ಸ್ ಡೇ ಇರೋದು ಸೆಪ್ಟೆಂಬರ್ ಐದು, ಸರ್ವಪಲ್ಲಿ ರಾಧಾಕೃಷ್ಣರವರ ಒಂದು ಜನ್ಮ ದಿನ ಅಂಗವಾಗಿ ಪ್ರಯುಕ್ತವಾಗಿ ನಾಡಿನೆಲ್ಲ ನಾವು ಏನಂತಂದ್ರೆ ಶಿಕ್ಷಕರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಶಿಕ್ಷಕರ ಒಂದು ಏನು ಶಿಕ್ಷಕರ ಬಂಧುಗಳು ಏನಿದ್ದಾರೆ, ಸೊ ಇವತ್ತಿನ ಒಂದು ಸಮಾಜಕ್ಕೆ ವಿದ್ಯಾರ್ಥಿಯನ್ನ ಹೊಸತನವನ್ನ ಹೊಸ ಒಂದು ವಿಚಾರವನ್ನ ಒಂದು ಮೂಡಿಸುವಲ್ಲಿ ಸಮಾಜಕ್ಕೆ ತನ್ನದೇ ಆದಂತ ಒಂದು ಕೊಡುಗೆಯನ್ನ ಕೊಡುವಲ್ಲಿ ದೊಡ್ಡ ಪಾತ್ರ ಅದು ಶಿಕ್ಷಕ ವೃಂದ ಮೇಲೆ ಇದೆ. ಹಾಗಾಗಿ ಶಿಕ್ಷಕರ ಪಾತ್ರ ಬಹಳ ದೊಡ್ಡದಿದೆ. ಶಿಕ್ಷಕ ವೃತ್ತಿಯಲ್ಲಿ ಮಾಡ್ತಾ ಇರುವಂತಹ ಎಲ್ಲಾ ಶಿಕ್ಷಕ ಮಿತ್ರರಿಗೂ ಆತ್ಮೀಯ ಶಿಕ್ಷಕ ವೃತ್ತ ಒಂದು ವೃಂದದವರಿಗೂ ನಾನು ಹೃದಯದ ಧನ್ಯವಾದಗಳನ್ನು ಕೊಡ್ತಾ ಇದ್ದೀನಿ. ಆ ಅದೇ ತರ ಇವತ್ತಿನ ವಿದ್ಯಾರ್ಥಿಗಳು ಶಿಕ್ಷಕರ ಒಂದು ಮಹತ್ವವನ್ನ ಕೊಂಡು, ಹೌದಾ, ಸೊ ಅವರಿಗೆ ಜೀವನಕ್ಕೆ ಏನ್ ಬೇಕು ಬೇಡ ಅವುಗಳನ್ನ ಸರಿಯಾದಂತ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅಲ್ಲಿ ಜೀವನವನ್ನ ಅಳವಡಿಸ್ಕೊಳ್ಬೇಕು ನಾನು ಅವರಲ್ಲಿ. ಹಾಗಾಗಿ ಆ ಅದ್ರ ಜೊತೆಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಜೊತೆಗೆ ಯಾರೆಲ್ಲ ಆ ಕನೆಕ್ಟ್ ಇದ್ದೀರಿ ವಿದ್ಯಾರ್ಥಿ ಮಿತ್ರರೇ ಮತ್ತೆ ಶಿಕ್ಷಕ ವೃಂದದವರೆಗೂ ಹೃದಯದ ಧನ್ಯವಾದಗಳನ್ನು. ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಒಂದು Economics Ravi seventeen seventy six ಅಂತ ನಿಮ್ಗೆಲ್ಲ ಗೊತ್ತಿದೆ. ನಿಮ್ಮ ಒಂದು ಪ್ರೀತಿ, ಒಂದು ಆ ಏನಂತೀರಾ ಸಪೋರ್ಟ್ ಯಾವಾಗಲೂ ಕೂಡ ಬೆಂಬಲ ನನಗೆ ಯಾವಾಗಲೂ ಕೂಡ ಇದೇ ರೀತಿಯಾಗಿ ಆ ಮುಂದುವರಿಲಿ ಅಂತ ನಾನು ಕೇಳ್ತಾ ಇದ್ದೀನಿ. ಡಿಮ್ಯಾಂಡ್ ಏನಿದೆ ಅದರ ತಕ್ಕಂತೆ ನಾನೆಲ್ಲ ಕೂಡ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಒಂದು ಬೇಡಿಕೆ ಏನಿತ್ತು ಅಂದ್ರೆ ನಲವತ್ತು ಮಾರ್ಕ್ಸ್ ಪೇಪರ್ನ ಸೆಟ್ ಮಾಡಿ ಸರ್, ಅದನ್ನ ಅಪ್ಲೋಡ್ ಮಾಡಿ ಅಂತ ಕೇಳಿದ್ರಿ. ಹಾಗಾಗಿ ನಾನು ಆನ್ಸರ್ ಕೊಡ್ತಾ ಇಲ್ಲ, ಕ್ವಶನ್ ಪೇಪರ್ ಮಾತ್ರ. ಸೊ ನಾನು ಆಲ್ರೆಡಿ ನನ್ನ ವಿದ್ಯಾರ್ಥಿಗಳಿಗೆ ಇದನ್ನು ತಗೊಂಡಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಅಲ್ಲೆಲ್ಲ ವಿದ್ಯಾರ್ಥಿಗಳು. ಸೊ ಸುಮಾರು ಔಟ್ ಆಫ್ ಔಟ್ಗಳೇ ಆಗಿದೆ, ಹೌದಾ. ಸೊ ತರ್ಟಿ ನೈನ್ ತರ್ಟಿ ಏಟು ಸಾಕಷ್ಟಾಗಿದಾವೆ ಅಲ್ಲಿ ಇಲ್ಲಿ. ಸೊ ಎ ಸೆಕ್ಷನ್ ಮತ್ತು ಬಿ ಸೆಕ್ಷನ್ ಎರಡೂ ಕೂಡ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಎಂಟು ವಿದ್ಯಾರ್ಥಿಗಳು ಇನ್ನೂ ಮಾಡಬೇಕು, ಅದು ಮುಂದಿನ ದಿನದಲ್ಲಿ ಅದನ್ನು ಅಪ್ಡೇಟ್ ಮಾಡ್ತೀನಿ. ಇನ್ನೊಂದೇನ ಅಂದ್ರೆ ವಿದ್ಯಾರ್ಥಿಗಳೇ, ಆಲ್ರೆಡಿ ನನ್ನ ಒಂದು ಕಾಲೇಜ್ನಲ್ಲಿ ಟೋಟಲ್ ಚಾಪ್ಟರ್ಸ್ ಅಂತಂದ್ರೆ ಟೆನ್ ಎಷ್ಟು ನೈನ್ ಚಾಪ್ಟರ್ಸ್ ಕಂಪ್ಲೀಟ್ ಆಯ್ತು ಇವತ್ತಿಗೆ. ಸೊ ಇನ್ಕಮ್ ಡಿಟರ್ಮಿನೇಷನ್, ಆದಾಯ ಮತ್ತು ಅಂತ ಏನಿದೆಯಲ್ಲ ಆ ಚಾಪ್ಟರ್ಸ್ ಇವತ್ತೇ ಮುಗೀತು. ನಾಳೆಗೆ ಈಗ ನೆಕ್ಸ್ಟ್ ಇಂದ ಏನಂತಂದ್ರೆ ಹೊಸ ಚಾಪ್ಟರ್ನ ನಾನು ಸ್ಟಾರ್ಟ್ ಮಾಡ್ಬೇಕು ಸೆಕೆಂಡ್ ಇಯರ್ ಅಲ್ಲಿ. ಯಾವುದು ಅಂದ್ರೆ ಗೌರ್ಮೆಂಟ್ ಬಜೆಟ್ ಅಂತ ಬಜೆಟ್ ಏನಿದೆ ಅದನ್ನ ನಾವು ಎಕನಾಮಿ ಆ ಒಂದು ಚಾಪ್ಟರ್ಸ್, ಇನ್ನೊಂದು ಲಾಸ್ಟ್ ಎಕನಾಮಿ ಎರಡು ಹೇಳಿದ್ರೆ ನಮ್ಮ ಒಂದು second year P U C second year syllabus ಅಲ್ಲಿ ಮುಗೀತು. ಸೊ ಇಲ್ಲಿ ಫಸ್ಟ್ ಇಯರ್ದಾಗ ಕೂಡ ಲೇಟಾಗಿ ಸ್ಟಾರ್ಟ್ ಆದ್ರೂ ಕೂಡ ಸೊ ಸ್ಟ್ಯಾಟಿಸ್ಟಿಕಲ್ ಪಾರ್ಟ್ ಅಲ್ಲಿ ಫೋರ್ ಚಾಪ್ಟರ್ಸ್ ಮುಗಿಸಿದ್ದೀನಿ. ಮತ್ತೆ ಇಂಡಿಯನ್ ಎಕಾನಮಿಯಲ್ಲಿ ಫೋರ್ ಚಾಪ್ಟರ್ಸ್ ಸ್ಟಾರ್ಟ್ ಅಲ್ಲಿ ಮತ್ತೆ ಫಿಫ್ತ್ ಒನ್ ಹೇಳ್ಬೇಕು, ಮೇಜರ್ಸ್ ಆಫ್ ಸೆಂಟ್ರಲ್ ಟೆಂಡೆನ್ಸಿ ನಾನು ಹೊಸ ಚಾಪ್ಟರ್ಸ್ ಸ್ಟಾರ್ಟ್ ಮಾಡ್ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಸೊ ನಾವು ಎಷ್ಟು ಬೇಗ ನಮ್ಮ ಒಂದು ಸಿಲೆಬಸ್ ಅನ್ನ ಮುಗಿತೆ ಸೊ ನಮಗ ಅಲ್ಲಿ ಟೈಮ್ ಸಾಕಷ್ಟು ಸಿಗುತ್ತೆ, ಪ್ಲಾನ್ ಅನ್ನ ಮಾಡ್ಕೋಬಹುದು, ಹೌದಾ? ಸೊ ಅಲ್ಲಿ ವಿದ್ಯಾರ್ಥಿಗಳನ್ನ ಸಪರೇಟ್ ಮಾಡಿ ಅವರಿಗೆ ಫೋಕಸ್ ಅನ್ನ ಮಾಡ್ಬೋದು. ಸೊ ಫೋಕಸ್ ಮಾಡಿದೀವಿ ಅಂದ್ರೆ ಅಲ್ಲಿ ರಿಸಲ್ಟ್ ಕೂಡ ನಾವು ಚೆನ್ನಾಗಿ ಕೊಡ್ಬೋದು. ಹಾಗಾಗಿ ಅದಕ್ಕೆ ಸೊ ಸುಮಾರು ಜನ ನಂಗೆ ಕೇಳ್ತಾ ಇದ್ರು ಟಿಪ್ಸ್ ಕೊಡಿ ಸರ್ ಅಂತ. ಇತ್ತೀಚೆಗೆಲ್ಲ ಒಂದ್ ಎರಡು ವರ್ಷ ಮೂರು ವರ್ಷ ಆಯ್ತು ಎಲ್ಲ ವರ್ಕ್ ಮಾಡ್ತಾ ಇದಾರಂತ. ನನ್ನ ರಿಸಲ್ಟ್ ಎಲ್ಲ ನೋಡಿ ಅವ್ರಿಗೂ ಕೂಡ ಹೇಗಿದೆ, ಯಾವ ತೀರಿ ಮಾಡ್ತೀರಿ ಅಂತ ಕೇಳಿದ್ರೆ ನಾನು ಸಿಂಪಲ್ ಹೇಳಿದ್ದೀನಿ. ಸೊ ಒಂದ್ ಮೊದ್ಲೇ ಹೇಳಿದ್ದೆ, ಡೈಲಿ ಎರಡರಿಂದ ಮೂರು ಕ್ವಶನ್ ಹಾಕಿ ವಿದ್ಯಾರ್ಥಿಗಳಿಗೆ ಪ್ರಾಕ್ಟೀಸ್ ಮಾಡಲಿ. ಸಿಲೆಬಸ್ ಆಗಿದೆಯಲ್ಲ ಆ ಸಿಲೆಬಸ್ ನಲ್ಲಿ ಇಂಪಾರ್ಟೆಂಟ್ ಇರೋದು ಇಂಪಾರ್ಟೆಂಟ್ ಇರ್ಲಾರ್ದು ಕ್ವಶನ್ ಕೊಡ್ತಾ ಹೋಗಿ, ಹೌದಾ? ಅವುಗಳನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾರೆ ಅವರು. ಡೈಲಿ ಎರಡು ಕ್ವಶನ್, ಸಿಕ್ಸ್ ಮಾರ್ಕ್ಸ್ ಆದ್ರೆ ಒಂದೇ ಕೊಡಿ, ಫೋರ್ ಮಾರ್ಕ್ಸ್ ಆದ್ರೆ ಎರಡು ಕೊಡಿ, ಹೌದಾ? ಅವರು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಾರೆ. ಸೊ ಅದಾದ ನಂತರ ನೆಕ್ಸ್ಟ್ ಏನ್ ಪೂರ್ತಿ ಸಿಲೆಬಸ್ ಆಗುತ್ತೆ ಅಲ್ಲ, ಅವಾಗ ನೀವು ಡಿವೈಡ್ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಪರ್ಸನಲ್ ಆಗಿ ಕೇರ್ ಮಾಡಿ ಅವ್ರದ್ದು ಸಮಸ್ಯೆ ಏನಿದೆ, ಅವ್ರು ಎಲ್ಲಿ ಫೇಲ್ಯೂರ್ ಆಗ್ತಾ ಇದ್ದಾರೆ, ಎಲ್ಲಿ ಅವ್ರದ್ದು ಲೂಪ್ಹೋಲ್ಸ್ಗಳಿದೆ ಅದನ್ನು ಫೈಂಡ್ ಮಾಡಿ ಫೈಂಡ್ ಔಟ್ ಮಾಡ್ಬೇಕಾಗತ್ತೆ. ಫೈಂಡ್ ಔಟ್ ಮಾಡಿ ಅವಾಗ ನೀವು ಕರೆಕ್ಟ್ ಆದಂತ ರೀತಿಯಲ್ಲಿ ನೀವು ಸಜೆಸ್ಟ್ ಮಾಡಿದ್ರೆ ಅಂದ್ರೆ, ಗೈಡ್ ಮಾಡಿದ್ರೆ ಅಂದ್ರೆ ಸೊ ಅವ್ರು ಏನಾಗ್ತಾರೆ, ಪುಷ್ ಅಪ್ ಆಗ್ತಾರೆ, ಮತ್ತೆ ಮುಂದೆ ಸೊ ಚೆನ್ನಾಗಿ ಮಾರ್ಕ್ಸ್ ತೆಗಿತಾರೆ ಸ್ನೇಹಿತರೆ. ಅದೇ ಕೆಲಸ ನಾನು ಕೂಡ ಮಾಡ್ತೀನಿ, ಹೌದಾ? ಸೊ ಅದಕ್ಕೆ ಒಂದು ಹೊಸ ಒಂದು ಕ್ವಶನ್ ಪೇಪರ್ಸು ಪ್ಯಾಟರ್ನ್ ಪ್ರಕಾರ ತೆಗೀರಿ ಅಂತಂದ್ರೆ ಫಾರ್ಟಿ ಮಾರ್ಕ್ಸ್ ಏನಂದಿರಲ್ಲ, ಚಾಪ್ಟರ್ ಮೂರ್ ಚಾಪ್ಟರ್ಸ್ ಮೊದಲೇ ಆಗಿದಾವೆ, ಟೆಸ್ಟ್ಗಳೆಲ್ಲ ಮಾಡ್ತೀವಿ ರೆಗ್ಯುಲರ್ ಆಗಿ ಟೆಸ್ಟ್ಗಳಾಗುತ್ತೆ. ಆಮೇಲೆ ಟ್ವೆಂಟಿ ಟ್ವೆಂಟಿ ಮಾರ್ಕ್ಸ್ ಇಂದು ಡೈಲಿ ಪ್ರಾಕ್ಟೀಸ್ ಇರುತ್ತೆ ವಿದ್ಯಾರ್ಥಿಗಳಿಗೆ, ಹೌದಾ? ಹಾಗಾಗಿ ಬಹಳಷ್ಟು ಪ್ರಾಕ್ಟೀಸ್ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಅದಕ್ಕೆ ನಿಮ್ಗೆ ಹೆಲ್ಪ್ ಆಗ್ಲಿ ಅನ್ನೋದು ಉದ್ದೇಶದಿಂದ ಈ ಕ್ವಶನ್ ಪೇಪರ್ ಅನ್ನು ನಿಮ್ಗೆ ಸೆಟ್ ಮಾಡಿದ್ದೀನಿ. ಮೂರು ಚಾಪ್ಟರ್ ಇಟ್ಕೊಂಡು ಮಾಡಿದ್ದೀನಿ. Micro economics chapter number one, chapter number chapter number three. ನೋಡಿ ಸ್ನೇಹಿತರೆ, ವಿಷಯ ಅರ್ಥಶಾಸ್ತ್ರ ಇಪ್ಪತ್ತು ಎರಡು ಸಬ್ಜೆಕ್ಟ್ ಕೋಡ್ ಇದೆ ಅಂತ ತಗೊಂಡಿದ್ದೀನಿ. ಹಾಗಾಗಿ ಅರ್ಥಶಾಸ್ತ್ರ ಅಂತಂದ್ರೆ ಎರಡಕ್ಕೂ ಬರುತ್ತೆ, ವಾಣಿಜ್ಯ ವಿಭಾಗದವರು ಬರ್ತಾರೆ, ಕಲಾ ವಿಭಾಗದಕ್ಕೆ ಸಂಬಂಧಪಡುತ್ತೆ. ಗರಿಷ್ಠ ಅಂಕಗಳು ನಲವತ್ತು, ಹೌದಾ? ಭಾಗ ಅ ನಲ್ಲಿ ನೋಡಿ, ಸರಿಯಾದಂತ ಉತ್ತರವನ್ನು ಆರಿಸಿ ಬರೀರಿ. ನೋಡಿ, ಆರ್ಥಿಕತೆಯ ವಿವೇ ಆರ್ಥಿಕತೆಯ ವಿರಳ ಸಂಪನ್ಮೂಲಗಳು ಇದು ಅಪರಿಮಿತ ಬಳಕೆ ಆಗುತ್ತೆ. ಇಲ್ಲಿ ನಾಲ್ಕು ಇರುತ್ತೆ, ಅದರಲ್ಲಿ ಒಂದು ಸರಿಯಾದ. ಟಿ ಯು ಸ್ಥಿರವಾಗಿದ್ದಾಗ ಎಂ ಯು ಏನಾಗಿರುತ್ತೆ, ಜೀರೋ ಆಗುತ್ತೆ.
ನೆನ್ಪಿಟ್ಕೊಳ್ಳಿ. ಇವು ಅಲ್ಲಿ ಸ್ಥಿರವಾಗಿದ್ದಾಗ ಎಂ ಯು ಏನಾಗಿರುತ್ತೆ, ಜೀರೋ ಆಗಿರುತ್ತೆ, ಶೂನ್ಯ. ನೆಕ್ಸ್ಟ್ ಟಿ ಎಫ್ ಸಿ ನೂರು, T V C total variable cost ಎರಡ್ನೂರ ಐವತ್ತು. ಇದು ಚೇಂಜ್ ಮಾಡಿಕೊಟ್ಟಿದ್ದೀನಿ. ಭಾಳ ಜನ ಏನ್ ಮಾಡ್ತಾರೆ ಗೊತ್ತಾ, ನೂರು ಇಪ್ಪತ್ತೈದು ಇರುತ್ತೆ ಅಲ್ಲ, ಹಾಗಾಗಿ ಎರಡ್ನೂರ ಇಪ್ಪತ್ತೈದು ಕರೆಕ್ಟ್ ಆಗುತ್ತೆ ಅಂತ ಏನೇ ಆಪ್ಷನ್ ಹಾಕ್ತಾರೆ. ಹಾ, ಸೊ ಕೆಲವೊಬ್ರು ಏನ್ ಮಾಡ್ತಾರೆ, ಇಲ್ಲೂ ಎ ಆಪ್ಷನ್ ಕೊಟ್ಟಿದ್ದಾರೆ ಸರ್, ಇದನ್ನು ಎ ಆಪ್ಷನ್, ಇದನ್ನು ಎ ಇರ್ಬೋದು ಅಂತ ಕೂಡ ಕೆಲವೊಬ್ರು ಹಾಕ್ತಾರೆ. ಬಟ್ ಹಂಗ ಹಾಕ್ಬೇಡಿ. ಇಲ್ಲಿ ನೋಡಿ, ಟಿ ಸಿ ಅಂದ್ರೆ ಒಟ್ಟು ವೆಚ್ಚ, total cost hundred plus two hundred two hundred twenty five ಮಾಡಿದ್ರೆ ತ್ರೀ ಟ್ವೆಂಟಿ ಫೈವ್ ಆಗುತ್ತೆ. ಅದು ಈ ಆಪ್ಷನ್ ಸರಿವಾಗುತ್ತೆ, ನಿಮ್ಗೆ ಗೊತ್ತು. ನೆಕ್ಸ್ಟ್ ಫಿಲ್ಲಿಂಗ್ the blanks ನೋಡಿ, ವಾಸ್ತವದಲ್ಲಿ ಎಲ್ಲ ಆರ್ಥಿಕತೆಗಳು ಮಿಶ್ರ ಆರ್ಥಿಕತೆಗಳು ಆಗಿವೆ. ಇಲ್ಲಿದೆ ನೋಡಿ ಇದು. ನೆಕ್ಸ್ಟ್ ಬಯಕೆಗಳನ್ನು ತೃಪ್ತಿಪಡಿಸುವ ಸರಕಿನ ಸಾಮರ್ಥ್ಯ, ಅದು ಯಾವುದು ಅಂದ್ರೆ ತುಷ್ಟಿಗುಣಕ್ಕೆ ಆ ಒಂದು ಸಾಮರ್ಥ್ಯ ಇದೆ. ನೆಕ್ಸ್ಟ್ ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳು ಬದಲಾಗುತ್ತೆ, ಹೌದಾ? ಇಲ್ಲಿ ಮೊದಲಿನ ಒಂದು ವಿಡಿಯೋನಲ್ಲಿ ಪ್ರಶ್ನೆಗಳು ಕೊಟ್ಟಿದ್ದೆ ನಾನು ಜನರಲ್ ಆಗಿ, ಇಲ್ಲ ಇದಿಲ್ಲ, ಇಲ್ಲಿ ಎರಡು ಡೆಮಿ ಕೊಟ್ಟಿದ್ದೆ ನಾನು, ಸರಿನಾ? ಓಕೆ, ಸೊ ಇಲ್ಲಿ ಕೂಡ ಎರಡು ಡೆಮಿ ಇತ್ತು. ನೆಕ್ಸ್ಟ್ ನೋಡಿ, ಹೊಂದಿಸಿ ಬರೆಯಿರಿ. ಶಿಕ್ಷಕರ ಸೇವೆ ಅದಕ್ಕೆ ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಇದೆ. ಇದು ಚಾಪ್ಟರ್ ನಂಬರ್ ಒನ್. ಪೂರಕ ಸರಕುಗಳು ಪೆನ್ನು ಮತ್ತು ಶಾಯಿ ಸರಿಯಾಗಿದೆ. T F C plus T V C ಎರಡು ಸೇರಿಸಿದ್ರೆ ಟಿ ಸಿ ಆಗುತ್ತೆ. ಈ ಸರ್ಕಾರ ಅನ್ನೋದು ಡಮ್ಮಿ ಇದೆ ಇಟ್ಕೊಳ್ಳಿ, ಮತ್ತ ಈ ಮಾರುಕಟ್ಟೆ ಅನ್ನೋದು ಡಮ್ಮಿ ಇದೆ, ಕರೆಕ್ಟ್ ಅಲ್ರಿ? ಇದೆ ನೋಡಿ, ಮಾರ್ಕ್ ಮಾಡತ್ರ ಒಂದ್ ಕಡೆ ಇದು ಮಾರುಕಟ್ಟೆ ಅದಲ್ಲ, ಇದು ಡಮ್ಮಿ ಇದೆ, ಸರಿನಾ? ಎಸ್. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಒಂದು ಅಂಕದ ಪ್ರಶ್ನೆಗಳು. ಮಾರುಕಟ್ಟೆ ಆರ್ಥಿಕತೆಗೆ ಒಂದು ಉದಾಹರಣೆ ಕೊಡಿ ಅಂತ. ಯು ಎಸ್ ಇದೆ, ಯು ಕೆ ಇದೆ, ಜರ್ಮನ್ ಇದೆ, ಕತಾರ್ ಇದೆ, ಸಿಂಗಾಪುರ್ ಇದೆ, ಹೌದಾ? ಇವೆಲ್ಲ ರಾಷ್ಟ್ರಗಳು ಅದಕ್ಕೆ ಎಕ್ಸಾಂಪಲ್ ಒಂದು ಕೊಡ್ಬೋದು, ಎರಡು ಬರಿಬೋದು. ನಮ್ಮ ವಿದ್ಯಾರ್ಥಿಗಳು ಎರಡರಿಂದ ಮೂರು ಬರೆದಿದ್ದಾರೆ, ಹೌದಾ? ಸರಿ. ನೆಕ್ಸ್ಟ್ ಬಹಳ ಜನ ಏನ್ ಮಾಡ್ತಾರ, ಅದ್ರ ಮೀನಿಂಗ್ ಕೇಳಿದ್ರೆ ಮೀನಿಂಗ್ ಬರೀರಿ, ಮೀನಿಂಗ್ ಕೇಳಿಲ್ಲ, ಇಲ್ಲಿ ಉದಾಹರಣೆ ಕೇಳಿದಾನೆ. ಇಲ್ಲಿ ಮಾರುಕಟ್ಟೆ ಉದಾಹರಣೆ ಕೇಳ್ಬೋದು, ಕೇಳಿದಾನೆ. ನಿಮ್ಗೆ ಎನ್ವಲ್ ಎಕ್ಸಾಂಪಲ್ ಮಿಕ್ಸ್ಡ್ ಎಕನಾಮಿಕ್ ಎಕ್ಸಾಂಪಲ್ ಕೇಳ್ಬೋದು, ಬ್ರೆಜಿಲ್ ಮತ್ತು ಭಾರತ ಅಂತ ನೆನ್ಪಿಟ್ಕೊಳ್ಳಿ. ಇಲ್ಲಾಂದ್ರೆ ಸಮಾಜವಾದಿ ಆರ್ಥಿಕತೆ ಕೇಳ್ಬೋದು. ಸಮಾಜವಾದಿ ಆರ್ಥಿಕತೆ ಬಂತು ಅಂತಂದ್ರೆ ಕ್ಯೂಬಾ ಬರೀರಿ, ವಿಯೆಟ್ನಾಂ ಬರೀರಿ, ಹೌದಾ? ಮತ್ತೆ ಇನ್ನೊಂದು ಯಾವುದು, ಉತ್ತರ ಕೊರಿಯಾ. ಹಾ, ಉತ್ತರ ಕೊರಿಯಾ. ಇಷ್ಟು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಒಬ್ಬ ಅನುಭೋಗಿ ನಾಲ್ಕು ಕಿತ್ತಳೆ ಹಣ್ಣುಗಳನ್ನು ಇಪ್ಪತ್ತೆಂಟು ಅನುಭೋಗ ಘಟಕಗಳಷ್ಟು ಒಟ್ಟು ತುಷ್ಟಿಗುಣವನ್ನು ಮತ್ತು ಐದು ಕಿತ್ತಳೆ ಹಣ್ಣುಗಳು ಮೂವತ್ತು ಘಟಕಗಳಷ್ಟು ಒಟ್ಟು ತುಷ್ಟಿಗುಣವನ್ನು ನೀಡುತ್ತವೆ ಎಂದು ಭಾವಿಸಿದರೆ ಅಂತ ತುಷ್ಟಿಗುಣ ಎಷ್ಟು? ಇದೆ ಸ್ನೇಹಿತರೆ, ಮೂವತ್ತು ಮೈನಸ್ ಇಪ್ಪತ್ತೆಂಟು ಮಾಡ್ರಿ is equal to ಎರಡು, ಸರಿನಾ? ಎಸ್. ನೆಕ್ಸ್ಟ್, ಮೂಲ ಆರ್ಥಿಕ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಅನುಭೋಗ, ಉತ್ಪಾದನೆ, ವಿತರಣೆ, ವಿನಿಮಯ. ನೆಕ್ಸ್ಟ್, ಆದರ್ಶ ಅನುಭೋಗಿ ಆದರ್ಶ ಆಯ್ಕೆ ನಿರ್ಧರಿಸುವಂತ ಪಟ್ಟಿ ಮಾಡಿ ಅಂತ. ಆದಾಯ ಇರುತ್ತೆ, ಅವನ್ನ ಅನುಭೋಗಿಸುವಂತ ಒಂದು ಪ್ರಮಾಣ ಇರ್ಬೋದು, ಹಾ ಅದಕ್ಕೆ ಸಂಬಂಧಪಟ್ಟಂತ ಪೂರಕ ಸರಕುಗಳಾಗಿರ್ಬೋದು, ಅದಕ್ಕೆ ಬರುತ್ತೆ, ಅದನ್ನ ಮಾಡ್ಕೊಳ್ಳಿ.
ಬದಲಿ ವಸ್ತುಗಳು ಎಲ್ಲ ಇರುತ್ತೆ. ಅನುಭೋಗಿ ವರ್ತನೆ ವಿವರಿಸುವ ಎರಡು ವಿಧಾನಗಳು. ಆ ಏನು ಇಂಗ್ಲಿಷ್ನಲ್ಲಿ ಹೇಳಿದ್ರೆ ಏನಾಗುತ್ತೆ ರೀ, ಕಾರ್ಡಿನಲ್ ಅಪ್ರೋಚ್, ಆರ್ಡಿನಲ್ ಅಪ್ರೋಚ್. ಇಲ್ಲಿ ಏನಂದ್ರೆ ಸ್ಥಾನದರ್ಶಕ ದೃಷ್ಟಿಕೋನ ಮತ್ತ ಸಂಖ್ಯಾ ಸೂಚಕ ದೃಷ್ಟಿಕೋನ ಎರಡು. ಏಕತಾನಾತ್ಮಕ ಒಲವು ಎಂದರೇನು? ಎರಡು ಅಂಕದೇ ಎರಡನೇ ಚಾಪ್ಟರ್ಗೆ ಜಾಸ್ತಿ ಕೊಟ್ಟಿದ್ದೀನಿ ನಾನು, ಯಾಕಂದ್ರೆ ಅದ್ರಲ್ಲಿ ಎರಡು ಪ್ರಶ್ನೆ ಬರ್ತವೆ ಎನ್ನುವಲ್ಲಿಗೆ, ಹಾಗಾಗಿ ನಾನು ಇದಕ್ಕೆ ಜಾಸ್ತಿ ಫೋಕಸ್ ಮಾಡಿದ್ದೀನಿ. ಒಂದ್ ತಗೊಂಡಿದ್ದೀನಿ ಒಂದನೇ ಚಾಪ್ಟರ್ ನಂದು, ಎರಡನೇ ಮೂರನೇ ಚಾಪ್ಟರ್ ಒಂದ್ ತಗೊಂಡಿದ್ದೀನಿ ಅಷ್ಟೇ. ಅಂದ್ರೆ ಅನುಭೋಗಿ ಗರಿಷ್ಠ ಮಟ್ಟದ ಎತ್ತರದ ಬಿಂದು ಕಡೆಗೆ ಒಲವನ್ನು ಹೊಂದಿರ್ತಾನಲ್ಲ, ಸೊ ಅದಕ್ಕೆ ನಾವು ಏಕತಾನ ಒಲವು, ಮೊನೊಟೋನಿಕ್ ಪ್ರಿಫರೆನ್ಸ್ ಅಂತ ಕರಿತಾ ಇದೀವಿ. ಪ್ರತಿಫಲ ಪ್ರಮಾಣ, ಏರಿಕೆ ಪ್ರತಿಫಲ, ಕಾನ್ಸ್ಟೆಂಟ್ ಪ್ರತಿಫಲ ಮತ್ತು ಇಳಿಕೆ ಪ್ರತಿಫಲ ಅಂತ ಹೇಳಿ ಇದೆ. ಮೂರಲ್ಲಿ ಹಾ ಟೋಟಲ್ ಎಷ್ಟು ಕೊಟ್ಟೆ ನಾನು? ಐದು ಕೊಟ್ಟೆ. ಐದು ಐದರಲ್ಲಿ ನೀವು ಮೂರು ಬರಿಬೇಕಾಗಿ ಪ್ರಾಕ್ಟೀಸ್ ಮಾಡಿ. ಇದರಲ್ಲಿ ಎನ್ಬಲಿಗೂ ಕೂಡ ರಿಪೀಟ್ ಆಗುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನೆಕ್ಸ್ಟ್ ನೋಡಿ, ಸಿ ಆಪ್ಷನ್ ಅಲ್ಲ, ಹಾ ಇಲ್ಲಿ ಎರಡು ಪ್ರಾಬ್ಲಮ್ ಹಾಕಿದ್ದೀನಿ ಸ್ನೇಹಿತರೆ. ಇಲ್ಲಿ ಥಿಯರಿ ಮೇಲ್ಗಡೆ ಇದೆ, ಸೊ ಪ್ರಾಬ್ಲಮ್ ಕೆಳಗೆ ಕೊಟ್ಟಿದ್ದೀನಿ. ನೆಕ್ಸ್ಟ್ ಒಂದು, ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ಉತ್ಪಾದನಾ ಸಾಧ್ಯತೆ ಗಡಿಯನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಇಲ್ಲಿ ಎರಡು ಪ್ರಶ್ನೆ ಎರಡನೇ ಚಾಪ್ಟರ್ನಲ್ಲಿ. ನೆಕ್ಸ್ಟ್ ಔದಾಸೀನ್ಯ ನಕ್ಷೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿರಿ. ಬದಲಿ ಸರಕು ಮತ್ತು ಪೂರಕ ಸರಕುಗಳ ನಡುವೆ ಸ್ವಲ್ಪ ಚೇಂಜ್ ಆಗುತ್ತೆ. ಕನ್ನಡದಾಗ ಪೂರಕ ಇದು ಬದಲಿ ಮತ್ತು ಪೂರಕ ಸರಕು ಹಾಕಿದ್ದೀನಿ. ಅವ್ರಿಗೆ ಏನ್ ಮಾಡಿದ್ದೀನಿ, ಮೇ ಬಿ ನಾರ್ಮಲ್ ಗೂಡ್ಸ್ ಏನು ಇನ್ಫೀರಿಯರ್ ಗೂಡ್ಸ್ ಅಂತ ಹಾಕಿದ್ದೀನಿ. ಸ್ವಲ್ಪ ಅದು ಬೈ ಮಿಸ್ಟೇಕ್ ಆಗಿ ಆಗಿದೆ ಸ್ನೇಹಿತರೆ, ಇರ್ಲಿ ಪರವಾಗಿಲ್ಲ. ನಾ ಯಾವಾಗಲೂ ಸಾಮಾನ್ಯವಾಗಿ ಎರಡು ಕಡೆ ಬೇರೆ ಬೇರೆ ಹಾಕ್ತೀನಿ, ಬಟ್ ಇಲ್ಲಿ ಒಂದೇ ಕೊಡೋಣ ಅಂತ ಮಾಡಿದೆ, ಬಟ್ ಆದ್ರೂ ಕೂಡ ಟೈಪ್ ಮಾಡುವಾಗ ಸ್ವಲ್ಪ ಏನಾಗುತ್ತೆ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಸರಿ, ಇನ್ ಇಂಗ್ಲಿಷ್ ಮೀಡಿಯಮ್ದಾಗ ನೋಡಿ, the scarce resources of an economy have competing uses. Then when you U is constant, M U becomes zero. Then find uh, uh, the total cost uh, where the T F C is hundred, T V C is fifty, then three hundred twenty-five. D option is the right answer. Then uh, in reality, fill in the blanks. All the economies are mixed economies. Then wants uh, satisfying capacity of a commodity is called as utility. Utility is the right answer. Then in the long run, all the inputs are varied or variables. Called for in correct. Then uh, market, uh, it is wrong answer or dummy answer. Yes, yes. Service of a teacher. Okay, service of a teacher. So is called as skills. Then complement goods, pen and ink. T F C plus T V C is equal to T C. Government, uh, it is the dummy answer or dummy options. Then give the example, an example for the market economy. The U K, German, Japan, Qatar, Singapore. Okay, so this is the example for in the market economy, market economy, mixed economy, uh, India, Brazil. Then socialist economy, Cuba, Vietnam, North Korea.
Okay, then suppose uh, a, a, a consumer four orange to so twenty-eight uh, units of total utility and uh, five orange give uh, thirty unit of total utility. Set the marginal utility. Marginal utility is equal to so T U minus N minus T U N minus one. So T U N means uh, thirty. So thirty minus T U N minus one means uh, twenty-eight. thirty minus twenty-eight is equal to two. So that is the answer of so total marginal utility. That is answer. Yes. Okay. Then B section, part B, two into three questions. Uh. So list out the basic uh, economic uh, activities, production, consumption, distributions, and uh, another one exchange also. Then list of the factor of determinations of determine optimal choice of a consumer, income, okay, and uh, availability of uh, like um, alternative and uh, income, okay. So then uh, so many things it will be needed at that one point, and uh, level of income also. Mention the two approaches of the explain the consumer behavior, cardinal approach, ordinal approach. Then what do you mean by R? What is monotonic preference? A consumer, it will be given by the higher level of the utility. So that is the point of they have the prepare. So I C one uh, greater than I C two, I C two greater than I C three. That is the concept of monotonicity of the concept concept or the monotonic preference. State the types of return to scale: increasing return to scale, constant return to scale, then decreasing return to scale. Part C. Answer the following questions in about the twelve sentence. So this is the questions uh, theory. So first one, what are the central problem of an economy? Explain it. Explain the production possibility frontier. So explain the indifference map with the diagram. List out the difference between the normal goods and inferior goods. Okay, one change by Kannada medium and as well as English medium student. Then ninetieth one questions. The following the tables, T P schedules, okay, of the labor. Find out the A P and M P. Okay, this is in Kannada also it will be given. ನೋಡ್ರಿ, ಈ ಕೆಳಗೆ ಕೊಟ್ಟಿರುವಂತಹ ಕೋಷ್ಟಕ ಶ್ರಮವನ್ನು ಒಟ್ಟು ಉತ್ಪನ್ನ ಟಿ ಪಿ ನೀಡಲಾಗುತ್ತೆ. ಟಿ ಪಿ, ಎ ಪಿ ಮತ್ತು ಎಂ ಪಿ ಅನ್ನು ಕಂಡುಹಿಡಿಯೋದು ಸಿಂಪಲ್ ಇದೆ. ಟಿ ಪಿ ಕೊಟ್ರೆ ಎ ಪಿ ಮತ್ತು ಎಂ ಪಿ ಮಾಡಬಹುದು, ಹೌದಾ? ನೆಕ್ಸ್ಟ್ ನೋಡಿ, ಒಂದು ಉದ್ಯಮ ಘಟಕದ ವಿವರ ಪಟ್ಟಿಯನ್ನು ನೀಡಲಾಗಿದೆ. ಸೊ ಆ ಉದ್ಯಮ ಘಟಕದ ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ. ಉದ್ಯಮ ಘಟಕದ ಟಿ ಎಫ್ ಸಿ ಹತ್ತಾಗಿದೆ ಅಂತ ಅನ್ಕೊಳ್ಳಿ. ಎ ಎಫ್ ಸಿ ಮತ್ತು ಎ ವಿ ಸಿ ಕಂಡುಹಿಡಿಬೇಕು, ಹೌದಾ? ಹಾ, ಅದಕ್ಕೂ ಸೂತ್ರ ಗೊತ್ತಿರ್ಬೇಕು ನಿಮ್ಗ. ಎ ಎಫ್ ಸಿ ಮಾಡ್ಬೇಕಾದ್ರೆ T T F C divide by Q ಮಾಡ್ರಿ. ಆ ನಂತರ so T V C divided by Q ಮಾಡಿದ್ರೆ A V A F C ಬರ್ತದೆ, ಎ ವಿ ಸಿ ಬರುತ್ತೆ, ಹೌದಾ? ಅದು ಮಾಡಿದ್ರೆ ಆನ್ಸರ್ ಸಿಗುತ್ತೆ. ಎಸ್, ಈ ಆಪ್ಷನ್ದಾಗ ನೋಡಿ, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಕೋಷ್ಟಕ ಮತ್ತು ರೇಖಾಚಿತ್ರ ಸಹಾಯದಿಂದ ವಿವರಿಸಿ. ಬಹಳ ಸಲ ರಿಪೀಟ್ ಆಗಿದೆ, ಅದು ಕೊಟ್ಟಿದ್ದೀನಿ ಸ್ನೇಹಿತರೆ ನಾನು. ಮತ್ತು ಚಾಪ್ಟರ್ ನಂಬರ್ ತ್ರೀ ಒಳಗೆ ಇದೊಂದು ಪ್ರಾಬ್ಲಮ್ ಇರಲಿ, ಪ್ರಾಕ್ಟೀಸ್ ಮಾಡಲಿ ಮಕ್ಕಳು ಅಂತೇಳಿ ಕೊಟ್ಟಿದ್ದೆ. ನನ್ನ ಪ್ರಕಾರ ಆನ್ಯುವಲ್ ಎಕ್ಸಾಮಿಗೆ ಜಾಸ್ತಿ ಇಂಪಾರ್ಟೆಂಟ್ ಇಲ್ಲ, ಬಟ್ ಆದರೂ ಕೂಡ ಕೊಡ್ಲಿ ಅನ್ನೋದು ನನ್ನ ನಿರೀಕ್ಷೆ, ಹೌದಾ? ಅದಕ್ಕೆ ಎರಡು ನನ್ನ ಮಕ್ಕಳು ಎರಡೂ ಕೂಡ ಪ್ರಾಕ್ಟೀಸ್ ಮಾಡಿದ್ದಾರೆ, ಎರಡೂ ಬರೆದಿದ್ದಾರೆ, ನಂಗೆ ತುಂಬಾ ಸಂತೋಷ. ಯಾವುದು ಕೂಡ ಆಪ್ಷನ್ಸ್ ಬಿಟ್ಟಿಲ್ಲ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ನೆಕ್ಸ್ಟ್ ಈ ಅಲ್ಲಿ ನೋಡಿ, ಪ್ರಾಕ್ಟಿಕಲ್ ಓರಿಯೆಂಟೆಡ್ ಅಲ್ಲಿ ಏನ್ ಮಾಡಿದೀನಿ ಗೊತ್ತಾ, ಸ್ವಲ್ಪ ಕನ್ನಡ ಮೀಡಿಯಂದವರಿಗೆ ಡೇಟಾ ಚೇಂಜ್ ಕೊಟ್ಟಿದ್ದೀನಿ, ಇಂಗ್ಲೀಷ್ ಮೀಡಿಯಂದವರಿಗೆ ಸ್ವಲ್ಪ ಚೇಂಜ್ ಮಾಡಿದ್ದೀನಿ, ಹೌದಾ? ಒಬ್ಬ ಅನುಭೋಗಿಯ ಎರಡು ಸರಕುಗಳು ಅನುಭೋಗಿಸಲು ಬಯಸುತ್ತಾನೆ. ಎಕ್ಸ್ ಒನ್ ಸರಕಿನ ಬೆಲೆ ಹತ್ತು ರೂಪಾಯಿ, ಎಕ್ಸ್ ಟೂ ಸರಕಿನ ಬೆಲೆ ಇಪ್ಪತ್ತು ಆಗಿದ್ದು ಅನುಭೋಗಿ ಆದಾಯ ಎಂಬತ್ತು. ಅವ್ರಿಗೆ ಇಂಗ್ಲೀಷ್ ಮೀಡಿಯಂದಾಗ ಏನ್ ಮಾಡೀನಿ, ಸೊ ಎಕ್ಸ್ ಒನ್ ಗೂಡ್ಸ್ ಮತ್ತೆ Y one goods, X two goods same ಕೊಟ್ಟಿನಿ ಡೇಟಾ. ಬಟ್ ಇಲ್ಲಿ ಇನ್ಕಮ್ ಏನ್ ಮಾಡೀನಿ, ಅವ್ರಿಗೆ ಹಂಡ್ರೆಡ್ ಕೊಟ್ಟಿನಿ, ಇಲ್ಲಿ ಏಯ್ಟಿ ಕೊಟ್ಟಿನಿ, ಉಳಿದಿದ್ದೆಲ್ಲ ಸೇಮ್ ಇದೆ. ಓಕೆ, ಸ್ವಲ್ಪ ಚೇಂಜ್ ಇರ್ಲಿ ಮಾಡ್ಲಿ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಇದು ಏನ್ ಮಾಡಿದ್ನಲ್ಲ ಗೊತ್ತ್ರಿ, ಮಿಸ್ಸಿಂಗ್ the product same ಕೊಟ್ಟಿದ್ದೀನಿ. ಅವ್ರಿಗೆ ಏನ್ ಕೊಟ್ಟಿದ್ದೀನಲ್ಲ ಕನ್ನಡ ಮೀಡಿಯಂ ಇಂಗ್ಲೀಷ್ ಮೀಡಿಯಮ್ನು ಅವ್ರಿಗೂ ಅದೇ ಕೊಟ್ಟಿದ್ದೀನಿ. Okay, then in English medium see corresponding the average product A P column and M P column schedule. Then so the following the table gives T V C schedules of a firm. So T F C is ten. Find out the A F C and A V C. How can the A F C find a T V T F C divided by Q? Then uh, A V C is equal to T V C divided by Q. Okay, then it will be got to the so that all the values. Then uh, uh, D part, okay, section D. So any one questions, okay, answer it. So explain the law of diminishing marginal utility with the help of table and diagram. So this is the most important repeated question in annual examination. Okay, then a firms uh, third one chapters it came for uh, numerical based, and uh, schedules of uh, shown in the following table. T F C is hundred. Find the T V C, A V C, S C C and schedules of a firm. Okay, data already uh, S M C dash zero one is five hundred, two is three hundred, three is two hundred, four is three hundred, then five is five hundred. So next is uh, six is eight hundred. So the same data it will be given by Kannada medium as well as English medium. And uh, practical oriented dear students. See, in a Kannada medium it will be given by income eighty. So English medium given by the hundred. So only for so income it will be changed. But X one goods ten also is there, X two goods is twenty is there. Same all kinds it will be came for the same answer. Okay, yes. Then so missing the product, third chapters. Okay, same data it will be given by Kannada medium as well as English medium. This one third chapters. Okay, so this is the my YouTube channel, sir, Economics Ravi seventeen seventy-six. Please subscribe, share, like. Okay, thank you everyone. Love you all. Bye.